ಇನ್ನೊಂದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಪಾರಿಜಾತ ಪುಷ್ಪಕ್ಕೆ ಅಭಿಮಾನಿ ದೇವತೆ ಹನುಮಂತ ದೇವರು ಅಂತ. ಪಾರಿಜಾತಸ್ಯ ಪುಷ್ಪೇಶು ಆಂಜನೇಯಸ್ತದಾಜ್ಞೆಯ ಅಂತ. ಪಾರಿಜಾತ ಪುಷ್ಪಗಳಿಗೆ ಅಭಿಮಾನಿ ದೇವತೆ ಹನುಮಂತ. ಹನುಮಂತನಿಗಿರುವಷ್ಟು ಆನಂದ ಅಧಿಕಾರಿ ವರ್ಗದಲ್ಲಿ ಲಕ್ಷ್ಮೀನಾರಾಯಣರನ್ನು ಬಿಟ್ಟರೆ ಪ್ರಪಂಚದೊಳಗೆ ಇನ್ಯಾರಿಗಿಲ್ಲ. ಆನಂದ ತೀರ್ಥ ಪರಾನಂದ ವರದ ಅಂತ. ಉಳಿದೆಲ್ಲರಿಗಿಂತಲೂ ವಾಯುದೇವರಿಗೆ ಉತ್ಕೃಷ್ಟವಾದ ಆನಂದವನ್ನು ಪರಮಾತ್ಮ ಕೊಡ್ತಾನೆ. ಯಾಕೆ? ಅಷ್ಟು ಸೇವೆಯನ್ನು ಮಾಡ್ತಾರೆ, ಅಷ್ಟು ಉಪಾಸನೆಯನ್ನು ಮಾಡ್ತಾರೆ ಎನ್ನುವ ದೃಷ್ಟಿಯಲ್ಲಿ. ಹಾಗಾಗಿ ಸಂಪೂರ್ಣ ಉಪಾಸನಾದ್ ಬ್ರಹ್ಮ ಸಂಪೂರ್ಣ ಆನಂದ ಭಾಗ್ಭವೇತ್ ಅಂತ. ಹೀಗಾಗಿ ಅರ್ಕ ಅಂದರೆ ಹನುಮಂತ ದೇವರು ಅಂತ ಅರ್ಥ. ಅರಂ ಕಂ ಯಸ್ಯ ಸಹ ಅರ್ಕಃ. ಅರಂ ಅಂದರೆ ಪರಿಪೂರ್ಣವಾದ ಕ ಆನಂದ ಇದ್ದವನು ಅರ್ಕ ಅಂದರೆ ವಾಯುದೇವರು, ಹನುಮಂತ ದೇವರು. ಅರ್ಕ ಪುಷ್ಪ ಅಂದರೆ ಪಾರಿಜಾತ ಪುಷ್ಪ.